ಕೋಲಾರ ಜಿಲ್ಲಾ ಭಾರತೀಯ ಜನತಾ ಪಕ್ಷದಿಂದ ಮಂಗಳವಾರ ರಾತ್ರಿ ನಗರದ ವಿವೇಕಾನಂದ ವೃತ್ತದಲ್ಲಿ ಐ ಲವ್ ಆರ್ಎಸ್ಎಸ್ ಅಭಿಯಾನಕ್ಕೆ ಬಿಜೆಪಿ ಜಿಲ್ಲಾಧ್ಯಕ್ಷ ಓಂ ಶಕ್ತಿ ಚಲಪತಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಚಲಪತಿ, ಆಗಸ್ಟ್ 2ಕ್ಕೆ ಆರ್ಎಸ್ಎಸ್ ಶತಮಾನೋತ್ಸವ ಸಂಭ್ರಮವಿದ್ದು, ಹೀಗಾಗಿ ಐ ಲವ್ ಆರ್ಎಸ್ಎಸ್ ಅಭಿಯಾನದ ಮೂಲಕ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಆರ್ಎಸ್ಎಸ್ ಚಟುವಟಿಕೆಯನ್ನ ಕರ್ನಾಟಕದಲ್ಲಿ ನಿಷೇಧಿಸಬೇಕು ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಸಿಎಂ ಸಿದ್ದರಾಮಯ್ಯಗೆ ಪತ್ರ ಬರೆದಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಕೋಲಾರದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಐ ಲವ್ ಆರ್ಎಸ್ಎಸ್ ಪೋಸ್ಟರ್ ಅಭಿಯಾನ ನಡೆಯಿತು. ಐ ಲವ್ ಆರ್ಎಸ್ಎಸ್ ಎಂಬ ಪೋಸ್ಟರ್ ಹಿಡಿದು ಘೋಷಣೆ ಕೂಗಿದ ಆರ್ಎಸ್ಎಸ್ ಸ್ವಯಂ ಸೇವಕರು ವಾಹನಗಳು, ಅಂಗಡಿಗಳ ಮೇಲೆ ಪೋಸ್ಟರ್ ಅಂಟಿಸುವ ಮೂಲಕ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ದೇಶ ವಿರೋಧಿ ಸಂಘಗಳನ್ನ ನಿಷೇಧಿಸಿ, ಆದರೆ ದೇಶಭಕ್ತ ಸಂಘಟನೆಗಳನ್ನಲ್ಲ ಎಂದು ಘೋಷಣೆ ಕೂಗಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಬಿಜೆಪಿ ಮಾಧ್ಯಮ ಸಂಚಾಲಕ ಪ್ರವೀಣ್ ಗೌಡ, ಸಹ ಸಂಚಾಲಕ ಕೆಂಬೋಡಿ ನಾರಾಯಣಸ್ವಾಮಿ, ಮುಖಂಡರಾದ ಅರುಣಮ್ಮ, ವಿಜಯಕುಮಾರ್, ಅಪ್ಪಿ ನಾರಾಯಣಸ್ವಾಮಿ, ನಾಮಲ ಮಂಜುನಾಥ್, ಸಾಮಾ ಬಾಬು, ರತ್ನಮ್ಮ, ಮಂಜುಳಾದೇವಿ, ವಿಜಯಲಕ್ಷ್ಮಿ, ಬಾಲಾಜಿ, ಮಹೇಶ್, ಹಾರೋಹಳ್ಳಿ ವೆಂಕಟೇಶ್, ಸಾಮ ಪ್ರಸನ್ನ, ಮಂಜುನಾಥ್, ಸಾಯಿಮೌಳಿ, ಚಂಬೆ ರಾಜೇಶ್ ಇದ್ದರು.
ಸುವರ್ಣ ಯುಗದಲ್ಲಿ ಯಾವುದೇ ಪ್ರಪಂಚದಲ್ಲಿ 100 ವರ್ಷ ಪೂರೈಸಿರುವಂತ ಸುಮಾರು 72 ವಿವಿಧ ಸಂಘಟನೆಗಳ ಒಳಗೊಂಡಂತ ಒಂದು ಸಂಸ್ಥೆ ಅಂತಿದ್ರೆ ಪ್ರಪಂಚದಲ್ಲಿ ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಎದೆ ತಟ್ಟಿ ಹೇಳ್ತಾ ಇದ್ದೀನಿ. ಕೆಲವರು ಹೇಳ್ತಾ ಇರ್ತಾರೆ RSS ಏನ್ ಕೊಡುಗೆ ಅಂತ. ಇಡೀ ಭಾರತ ದೇಶದಲ್ಲಿ ಇವತ್ತು RSS ಅಲ್ಲಿರುವಂತ ಪ್ರತಿಯೊಬ್ಬರು ಏನು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು RSS ಅಂತ ಬಂದವರು, ಪ್ರತಿಯೊಬ್ಬರು RSS ಇಂದ ಬಂದಿರೋರು. ವಾಜಪೇಯಿ ಅವರು, LK Advani ಅವರು, ಯಡಿಯೂರಪ್ಪನವರು, ಈಶ್ವರಪ್ಪನವರು, ಮುರಳಿ ಮನೋಹರ್ ಜೋಶಿ ಅವರು, ಪ್ರತಿಯೊಬ್ಬರು, JP Nadda ಅವರು, ಅಮಿತ್ ಶಾ ಅವರು, ಪ್ರತಿಯೊಬ್ಬ ಬಿಜೆಪಿ ಕಾರ್ಯಕರ್ತರ ಮೂಲ RSS ಆಗಿರ್ತದೆ. ದೇಶಕ್ಕೆ ನರೇಂದ್ರ ಮೋದಿ ಅವರ ಕೊಡುಗೆ ಏನಿಲ್ವಾ? RSS ಇಂದ ಬಂದಂತ ನರೇಂದ್ರ ಮೋದಿ ಅವರ ಕೊಡುಗೆ ಇವತ್ತು ವಿಶ್ವದಲ್ಲಿ ಪ್ರಖ್ಯಾತಿ ಪಡೆದಿದೆ. ಜಗ ಮೆಚ್ಚಿದ ನಾಯಕ ನರೇಂದ್ರ ಮೋದಿ ಅವರು. ಯಾರೋ ಸಡೆಪುಡೆ ಗಿರಾಕಿಗಳು ಮಾತಾಡ್ತಾರೆ. ತಾಕತ್ತಿದ್ರೆ, ನಿಮಗ್ ತಾಕತ್ತಿದ್ರೆ ಪಾಕಿಸ್ತಾನ ಜಿಂದಾಬಾದ್ ಅವ್ರಿಗೆ, ಪ್ಯಾಲೆಸ್ಟೈನ್ ಧ್ವಜ ಆರಿಸೋರ್ಗೆ, ಪಾಕಿಸ್ತಾನ ಧ್ವಜವನ್ನ ಇಲ್ಲ ಆರಿಸೋರ್ಗೆ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಕೂಗೋರ್ಗೆ ನೀವು ಬ್ಯಾನ್ ಮಾಡಬೇಕು. ನಿಮಗೆ ಸಂಘಟನೆ ಮಾಡೋ ಶಕ್ತಿ ಇಲ್ಲ, ಅಭಿವೃದ್ಧಿ ಮಾಡೋ ಶಕ್ತಿ ಇಲ್ಲ. ಇವತ್ತು RSS ಈ ತರ ಹೇಳ್ಕೊಂಡು ಎಮರ್ಜೆನ್ಸಿ ಕೂಡ ನಮ್ಮ RSS ನ ಬ್ಯಾನ್ ಮಾಡಿ 2-3 ಸಲ ಬ್ಯಾನ್ ಮಾಡಿ ನಿಮ್ ಕೈ ಸಹಿಸ್ಕೊಳಕ್ ಆಗಿಲ್ಲ. RSS ಅಂದ್ರೆ ನನ್ನಂತ ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರನ್ನ ಉತ್ಪಾದನೆ ಮಾಡೋ ಒಂದು ಸಂಘ, ವ್ಯಕ್ತಿತ್ವನ ರೂಪುಗೊಳಿಸುವಂತ ಒಂದು RSS ಇದು. ನಿಮಗೆ ತಾಕತ್ತು ದಮ್ಮಿದ್ರೆ ಅಭಿವೃದ್ಧಿ ಮಾಡಿ ತಗೊಳ್ರಿ. ನಿಮಗೆ ತಾಕತ್ತು ದಮ್ಮಿದ್ರೆ RSS ban ಮಾಡಿ ನೋಡಿ, ನಿಮ್ ಕೈಲಿ ಆಗಲ್ಲ. ಇವತ್ತು ಆ ಒಂದು ಭಾಗವಾಗಿ ಏನ್ 100 ವರ್ಷದ ಒಂದು ಸವಿ ನೆನಪಾಗಿ ಇಡೀ ದೇಶದಾದ್ಯಂತ ಪಥಸಂಚಲನ ನಡೀತಾ ಇದೆ. ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರು ಇವತ್ತು ಬೀದಿಯಲ್ಲಿ ಪಥಸಂಚಲನ ಗಣವೇಶ ತೊಡ್ಕೊಂಡು ಓಡಾಡ್ತಾರೆ, ನನ್ನನ್ನು ಸೇರಿಸಿ, ನಮ್ಮ ಕಾರ್ಯಕರ್ತರನ್ನು ಸೇರಿಸಿ. ಈ ಒಂದು ದಿಶೆಯಲ್ಲಿ ನಾವಿವತ್ತು ಕೋಲಾರದಲ್ಲಿ ಪ್ರತಿಯೊಂದು ಕಡೆ ನಮ್ಮ ಸ್ವಇಚ್ಛೆಯಿಂದ ಎಲ್ಲ ಒಂದು ಬೈಕ್ಗಳ ಮೇಲೆ, ಕಾರ್ಗಳ ಮೇಲೆ, ನಮ್ಮ ಮನೆಗಳ ಮೇಲೆ ನಾನು RSS, ನಾನು RSS ಅಂತ ಒಂದು ಸ್ಟಿಕ್ಕರ್ ಅಭಿಯಾನ, ಈ ಅಭಿಯಾನ ಮಾಡ್ತಾ ಇದ್ದೀವಿ. RSS ಅಂದ್ರೆ ಇವತ್ತು ಕೋಟ್ಯಾಂತರ ಕಾರ್ಯಕರ್ತ ಸೃಷ್ಟಿಯಾಗಿರುವಂತ RSS ನ ನಿಮ್ ಕೈಲಿ ನಿಮ್ಮ ಜನ್ಮಗಳ ಎತ್ತರ ಕೂಡ ಬ್ಯಾನ್ ಮಾಡಕ್ಕಾಗಲ್ಲ. ಆ ಕಾರಣಕ್ಕೆ ಇದೊಂದು ಅಭಿಯಾನ ಸ್ಟಾರ್ಟ್ ಆಗಿದೆ. ಮುಂದುವರೆದ ಭಾಗವಾಗಿ ಎಲ್ಲ ಮನೆಗಳಲ್ಲಿ, ಎಲ್ಲ ಮನಸ್ಸುಗಳಲ್ಲಿ RSS ತಾಂಡವಾಡ್ತಾ ಇದೆ. ಆ ಕಾರಣಕ್ಕೆ ಇವತ್ತೇನ್ ನೀವು ಸಿದ್ದರಾಮಯ್ಯ ಸರ್ಕಾರ ಬ್ಯಾನ್ ಮಾಡಕ್ ಹೊರಟಿದ್ದೀರಿ, ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರದ ಅನುದಾನಿತ ಕಾಲೇಜುಗಳಲ್ಲಿ, ಸ್ಥಳಗಳಲ್ಲಿ ಮಾಡಬಾರ್ದು ಅಂತ ನೀವು ತಾಕತ್ತು ನಿಲ್ಲಿಸಿ. ನೀವು ಒಂದು ಪಟ್ಟು ನಿಲ್ಲಿಸಿದ್ರೆ ನಾವು 10 ಪಟ್ಟು ನಮ್ಮ ಸ್ವಯಂ ಸೇವಕರನ್ನ ತಯಾರು ಮಾಡೋದು RSS ಶಕ್ತಿ ಇದೆ. ಆ ಒಂದು ಕಾರ್ಯನ ಮಾಡಿ ಯಶಸ್ವಿ ಆಗ್ತೀವಿ ಅಂತ ಈ ಮೂಲಕ ನಮ್ಗೆ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.